Hi, hello, ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ Satheesha_hr. ಸ್ನೇಹಿತರೆ, ಸಮಗ್ರ ಶಿಕ್ಷಣ ಕರ್ನಾಟಕ ರಾಜ್ಯ ಯೋಜನಾ ನಿರ್ದೇಶಕರ ಕಚೇರಿ, ನೃಪತುಂಗ ರಸ್ತೆ, ಬೆಂಗಳೂರು ಇವರ ಸುತ್ತೋಲೆ ದಿನಾಂಕ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವೀರ ಬಾಲ ದಿವಸ ಕಾರ್ಯಕ್ರಮವನ್ನು ದಿನಾಂಕ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ದಿನಾಂಕ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಆಚರಿಸುವ ಕುರಿತು ಇರುವ ಸುತ್ತೋಲೆಯ ಸಂಪೂರ್ಣ ಮಾಹಿತಿಯನ್ನು ನಾನು ತಮ್ಮೊಟ್ಟಿಗೆ ಹಂಚಿಕೊಳ್ಳೋದಕ್ಕೆ ಬಯಸ್ತೇನೆ. ಯಾರೆಲ್ಲ ಇದೇ ಮೊದಲ ಬಾರಿಗೆ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಮೇಲಿನ ವಿಷಯ ಮತ್ತು ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ವೀರ ಬಾಲ ದಿವಸ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ದಿನಾಂಕ ಇಪ್ಪತ್ತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಆಚರಿಸಲು ಶಾಲೆಗಳಿಗೆ ಸೂಚಿಸಿರುವ ಚಟುವಟಿಕೆಗಳ ಪಟ್ಟಿಯ ಅವಲೋಕನವನ್ನು ನಾವು ಮಾಡ್ತಾ ಹೋಗೋಣ. ಒಂದು, ವಯಸ್ಸಿನ ಗುಂಪುಗಳ ಮೂಲಕ ಸ್ಪರ್ಧೆಗಳು. ಮೊದಲ ಹಂತ ಆರರಿಂದ ಎಂಟು ವರ್ಷಗಳು ಮತ್ತು ಪೂರ್ವ ಸಿದ್ಧತಾ ಹಂತ ಎಂಟರಿಂದ ಹನ್ನೊಂದು ವರ್ಷಗಳು. ಈ ಕೆ ವಯಸ್ಸಿನ ಮಕ್ಕಳಿಗೆ ಚಿತ್ರಕಲೆ, ಪ್ರಬಂಧ ಬರಹ ಮತ್ತು ಕತೆ ಹೇಳುವ ಚಟುವಟಿಕೆಗಳನ್ನು ಮಾಡಿಸುವುದು. ಯಾವ ಯಾವ ವಿಷಯಗಳ ಮೇಲೆ ಚಿತ್ರಕಲೆ, ಪ್ರಬಂಧ ಬರಹ ಮತ್ತು ಕತೆ ಹೇಳುವ ಚಟುವಟಿಕೆಯನ್ನು ಮಾಡಿಸಬೇಕಾಗುತ್ತೆ ಅಂತೇಳಿ, ಭಾರತಕ್ಕಾಗಿ ನನ್ನ ಕನಸು ಎನ್ನುವ ಶೀರ್ಷಿಕೆಯಡಿಯಲ್ಲಿ ಚಿತ್ರಕಲೆಯನ್ನು ನೀಡಬಹುದು, ಪ್ರಬಂಧ ಬರಹವನ್ನು ನೀಡಬಹುದು ಅಥವಾ ಕತೆ ಹೇಳುವ ಚಟುವಟಿಕೆಯನ್ನು ಮಕ್ಕಳಿಂದ ಮಾಡಿಸಬಹುದಾಗಿರುತ್ತದೆ. ಯಾವುದು ನನ್ನನ್ನು ಸಂತೋಷಪಡಿಸುತ್ತದೆ ಎನ್ನುವ ವಿಷಯದ ಮೇಲೆಯೂ ಕೂಡ ಈ ಮೂರು ಚಟುವಟಿಕೆಗಳನ್ನು ಮಾಡಲು ಸೂಚನೆಯನ್ನು ನೀಡಲಾಗಿದೆ ಅಂತಕ್ಕಂಥದ್ದು. ನಂತರ ಮಧ್ಯಮ ಹಂತ ಹನ್ನೊಂದರಿಂದ ಹದಿನಾಲ್ಕು ವರ್ಷಗಳು ಮತ್ತು ದ್ವಿತೀಯ ಹಂತ ಹದಿನಾಲ್ಕರಿಂದ ಹದಿನೆಂಟು ವರ್ಷಗಳು. ಈ ಕೆಳಕಂಡ ವಿಷಯಗಳಲ್ಲಿ ಪ್ರಬಂಧಗಳು, ಕವಿತೆಗಳು, ಚರ್ಚೆಗಳು ಮತ್ತು ಡಿಜಿ ಡಿಜಿಟಲ್ ಪ್ರಸ್ತುತೀಕರಣ ಮಾಡಿಸ್ತಕ್ಕಂಥ ಚಟುವಟಿಕೆಗಳನ್ನು ಮಾಡಿಸ್ತಕ್ಕಂಥದ್ದು. ಯಾವ ಯಾವ ವಿಷಯಗಳ ಮೇಲೆ ಎಂದರೆ, ರಾಷ್ಟ್ರ ನಿರ್ಮಾಣದಲ್ಲಿ ಮಕ್ಕಳ ಪಾತ್ರ ಎನ್ನುವ ವಿಷಯದ ಮೇಲೆ ಮತ್ತು ನನ್ನ ದೃಷ್ಟಿಕೋನದಲ್ಲಿ ವಿಕಸಿತ ಭಾರತ ಎನ್ನುವ ವಿಷಯದ ಮೇಲೆ ಪ್ರಬಂಧಗಳು, ಕವಿತೆಗಳು, ಚರ್ಚೆಗಳು ಮತ್ತು ಡಿಜಿಟಲ್ ಪ್ರಸ್ತುತೀಕರಣ ಚಟುವಟಿಕೆಗಳನ್ನು ಮಾಡಿಸಬಹುದಾಗಿರುತ್ತದೆ. ಇನ್ನು ಎರಡನೆಯದು P M R B P ಪ್ರಶಸ್ತಿ ಪುರಸ್ಕೃತರ ಕುರಿತು ಶಾಲಾ ಪ್ರಾರ್ಥನಾ ವೇಳೆ ಅಥವಾ ವಿಶೇಷ ಅವಧಿಗಳಲ್ಲಿ ಪ್ರಧಾನಮಂತ್ರಿ ರಾಷ್ಟ್ರೀಯ ಬಾಲ ಪುರಸ್ಕಾರ ಪುರಸ್ಕೃತ ಸ್ಫೂರ್ತಿದಾಯಕ ಕಥೆಗಳನ್ನು ಹಂಚಿಕೊಳ್ತಕ್ಕಂಥದ್ದು. ಯಾವ ಯಾವ ಮಕ್ಕಳು ಪ್ರಧಾನಮಂತ್ರಿಯವರ ರಾಷ್ಟ್ರೀಯ ಬಾಲ ಪುರಸ್ಕಾರವನ್ನು ಪಡ್ಕೊಂಡಿರ್ತಾರೆ, ಅವರು ಯಾವ ಒಂದು ಕ್ಷೇತ್ರದಲ್ಲಿ ವಿಶೇಷ ವಿಶೇಷ ಸಾಧನೆಯನ್ನು ಮಾಡಿ ಮಾಡಿರುವುದಕ್ಕಾಗಿ ಆ ಪ್ರಶಸ್ತಿಯನ್ನು ನೀಡಲಾಗಿದೆ ಅಂತಕ್ಕಂಥ ಕಥೆಗಳನ್ನು ಸಂಗ್ರಹವನ್ನು ಮಾಡಿ ಪ್ರಾರ್ಥನಾ ವೇಳೆಯಲ್ಲಿ ಅಥವಾ ವಿಶೇಷ ಅವಧಿಯಲ್ಲಿ ಹಂಚಿಕೊಳ್ಳಬಹುದಾಗಿರುತ್ತದೆ ಎನ್ನುವ ಮಾಹಿತಿಯನ್ನು ಕೂಡ ಈ ಒಂದು ಸುತ್ತೋಲೆಯಲ್ಲಿ ನೀಡಲಾಗಿದೆ. ಇನ್ನು ಮೂರು, ಆನ್ಲೈನ್ ಸ್ಪರ್ಧೆಗಳು ಎಂತಕ್ಕಂಥ ಶೀರ್ಷಿಕೆಯಲ್ಲಿ my government or my Bharat ವೇದಿಕೆಯಲ್ಲಿ ಕತೆ ಹೇಳ್ತಕ್ಕಂಥ ಚಟುವಟಿಕೆ, ಸೃಜನಶೀಲ ಬರವಣಿಗೆ, ಪೋಸ್ಟರ್ ತಯಾರಿಕೆ ಮತ್ತು ರಸಪ್ರಶ್ನೆಗಳಲ್ಲಿ ಭಾಗವಹಿಸುವಂತೆ ಪ್ರೇರಣೆಯನ್ನು ನೀಡುವುದು. My government or my Bharat ಎನ್ನುವ ವೆಬ್ಸೈಟಿಗೆ ನಾವು ಹೋದಂಥ ಸಂದರ್ಭದಲ್ಲಿ ಈ ವೀರ ಬಾಲ ದಿವಸಕ್ಕೆ ಸಂಬಂಧಪಟ್ಟಂತೆ ಕತೆ ಹೇಳ್ತಕ್ಕಂಥ ಚಟುವಟಿಕೆ ಇರುತ್ತದೆ ಮತ್ತು ಸೃಜನಶೀಲ ಬರವಣಿಗೆಗೆ ಅವಕಾಶವನ್ನು ನೀಡಲಾಗಿರುತ್ತದೆ ಮತ್ತು ಪೋಸ್ಟರ್ ತಯಾರಿಕೆ ಮತ್ತು ರಸಪ್ರಶ್ನೆ ಚಟುವಟಿಕೆಗಳು ಇರುತ್ತವೆ ಅಂತಕ್ಕಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ. ಸೊ ಒಟ್ಟಾರೆಯಾಗಿ ವೀರಬಾಲ ದಿವಸಕ್ಕೆ ಸಂಬಂಧಪಟ್ಟಂತೆ ಈ ಎಲ್ಲ ಚಟುವಟಿಕೆಗಳನ್ನು ಮಾಡುವ ಮೂಲಕ ವೀರ್ತಾ ಎಂಬ ಥೀಮ್ನ ಅಡಿಯಲ್ಲಿ ಮಕ್ಕಳಲ್ಲಿ ಧೈರ್ಯ ಮತ್ತು ದಯೆ ಮತ್ತು ಶಾಲೆಗಳಲ್ಲಿ ಸದೃಢತೆಯ ಪ್ರದರ್ಶನವನ್ನು ಭಾಗವಹಿಸುವ ಕಾರಣ ಈ ಚಟುವಟಿಕೆಗಳನ್ನು ಮಾಡಿಸ್ಬೇಕಾಗಿರುತ್ತದೆ ಅಂತಕ್ಕಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ, ಇದಕ್ಕೆ ಸಂಬಂಧಪಟ್ಟಂಥ ಕಿರು ವಿಡಿಯೋಗಳು, ಹೈ ಡೆಫಿಷಿಯನ್ಸಿ ಛಾಯಾಚಿತ್ರಗಳನ್ನು ಸಂಬಂಧಪಟ್ಟಂಥ ಒಂದು ಇಮೇಲ್ ವಿಳಾಸಕ್ಕೆ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಾಗಿ ಕಳಿಸ್ಕೊಡೋಕ್ಕೆ ಸೂಚನೆಯನ್ನು ಕೂಡ ನೀಡಲಾಗಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ, ಇದಾಗಿತ್ತು ವೀರಬಾಲ ದಿವಸ ಕಾರ್ಯಕ್ರಮದ ಯಾವೆಲ್ಲ ಚಟುವಟಿಕೆಗಳನ್ನು ಯಾವ ರೀತಿ ನಾವು ಶಾಲಾ ಹಂತದಲ್ಲಿ ಆಯೋಜನೆಯನ್ನು ಮಾಡಬೇಕಾಗಿರುತ್ತೆ ಅಂತಕ್ಕಂಥದ್ದು. ಈ ಒಂದು ಮಾಹಿತಿಯನ್ನು ಹಂಚ್ಕೊಳ್ತಾ, ಯಾರೆಲ್ಲ ಇಷ್ಟೊತ್ತು ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡಿದರೆ ತಮಗೆಲ್ಲರೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ತಿಳಿಸೋದ್ರ ಜೊತೆಗೆ, ಯಾರೆಲ್ಲ ಇದೇ ಮೊದಲ ಬಾರಿಗೆ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನ ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ಳೋದಕ್ಕೆ ಬಯಸ್ತೀನಿ. ನಾನು ನಿಮ್ಮ Satheesha_H R. ನಮಸ್ತೆ.